ಜ್ಯುವೆಲ್ರಿ ಬಿಸ್ನೆಸ್ ನಾವು ಮಾಡ್ತಾ ಇದ್ವಿ ಅನ್ನುವಂಥ ವಿಚಾರ ಕೂಡ ಹೇಳ್ತಿದ್ರಿ.
ಹೌದು.
ಬಟ್ ಅಂತ ಲಕ್ಸುರಿ ಲೈಫ್ ಕಂಡಂತವ್ರು ನೀವು ಇವಾಗಿರುವಂತ ಸ್ಥಿತಿ ಅಂದ್ರೆ ಚಿಕ್ಕ ಮನೆಯಲ್ಲಿ ಇದ್ದಂತ ಕಂಡಾಗ ಹೇಗ್ ಅನ್ಸುತ್ತೆ? ಅಂದ್ರೆ ಏನ್ ಹೇಳ್ತೀರಾ ಇದ್ರ ಬಗ್ಗೆ? ಅಂದ್ರೆ ಈಗಿರುವಂತ ಮನೆ ಬಾಡಿಗೆನ ಅಥವಾ ಸ್ವಂತದ್ದ ಏನು ಅಂತ ಇದು?
ಇದು ಸ್ವಂತದ ಫ್ಲ್ಯಾಟು, ನಾನು ಮಿಸ್ಸಸ್ ಇದ್ದ ಅಪ್ಪಂದು. ಈ ಎರಡನೇ ಮಗ ಆದಮೇಲೆ ಅವರು ಇದ್ದರು, ಅವ್ರಿಗೆ ಮಗಳನ್ನು ಕರೆದು ಅವಳ ಹೆಸರಲ್ಲಿ ರಿಜಿಸ್ಟರ್ ಮಾಡಿಸಿದ್ರು. ಗೊತ್ತಿಲ್ಲ ನನಗೆ, ಟೆನ್ಷನ್ ನನ್ನ ಹೆಸರಿದ್ದಾರೆ ಅಂತ. ನಾನು ಆವತ್ತು ನೆನೆಸ್ಕೊಂಡೆ, ನಾನು ಕೆಲವೆಲ್ಲ ಸತ್ಯಕ್ಕೆ ನಾನು ಏನು ಮಾಡಿದೆ ಊರಲ್ಲಿ. ನಂದು ಸ್ವಂತ ಚಿನ್ನದ ಅಂಗಡಿ ಇತ್ತು, ಅಣ್ಣನಿಗೆ ಬಿಟ್ಟು ಕೊಟ್ಟು ಬಂದೆ ನಾನು. ಅವರು ಅವ್ರದ್ದೇ ಆದದ್ದು. ನನಗೆ ಇದು ಆಗೋದಿಲ್ಲ, ನನಗೆ ಚಿತ್ರರಂಗ ಬಿಟ್ಟು ನಂಗೆ ಬದುಕೋಕ್ಕಾಗ್ತಿಲ್ಲ. ಕಷ್ಟ ಎಷ್ಟೇ ಆಗಲಿ ನಾನು ಇದರಿಂದ ಹೊರಗೆ ಬರೋದಿಲ್ಲ. ನಾನು ಈಗಲೂ ನನಗೆ ಗುಣ ಆದರೆ ಫಸ್ಟ್ ಬಣ್ಣ ಹಚ್ಚಬೇಕು, ಅದೇ ಇರೋದು. ಅದನ್ನು ಕೂಡ ನಾನು ಎಷ್ಟು ಅಂತ ಹೇಳಿದ್ದೇನೆ, ಗುಣಾಗಿ ಸರ್ ಕ್ಯಾರೆಕ್ಟರ್ ಬರುತ್ತೆ ನಿಮಗೆ, ಒಟ್ಟ ನಾವು ಇದ್ದೀವಲ್ಲ ಈಗ ಅಂತಾರೆ. ಅದನ್ನು ಬಿಟ್ಟು ನಾನು ನಿಷ್ಕಲ್ಮಶವಾಗಿ ಮಾಡಿದ್ದೀನಿ ಅಲ್ಲಿ. ನನಗೆ ದೇವರು ಇಲ್ಲಿ ಮಾಡಿದ್ರು ಅಷ್ಟೇ. ನನ್ನ ವೈಫ್ ಇದ್ದ ಮನೆ ಅದು ನನಗೆ ಬಂದಾಗೆ ಅಲ್ವಾ, ನಾನು ನಂದು ಅಂತ ಏನಿಲ್ಲ ಇಲ್ಲಿ, ಎಲ್ಲ ಬಿಟ್ಟು ಹೋಗ್ಲಿಕ್ಕಿದೆ. ಅದ್ರದ್ದು ಇದಿಲ್ಲಲ್ಲ, ಯಾವುದು ಟೆನ್ಷನ್ ಇಲ್ಲಲ್ಲ, ಬಾಡಿಗೆ ಕಟ್ಟಬೇಕು, ಮೇಂಟೆನೆನ್ಸ್ ಎಲ್ಲ ಇರ್ತದೆ, ಅದು ಬೇರೆ. ನಾನು ಎನಿಸಿದ್ದು ದೇವರು ಯಾವುದೋ ರೂಪದಲ್ಲಿ ಹಿಂಗೆ ಕೊಡ್ತಾ ಇರ್ತಾನಪ್ಪ ಅಂತ, ಹಾಗೆ ಆಗಿದೆ ಕೂಡ.
ಅಂದ್ರೆ ಇವಾಗ ನಿಮ್ಗೆ ಕೆಲಸ ಮಾಡುವಂತ ಸಿಚುವೇಶನ್ ಅಲ್ಲಿ ಇಲ್ಲ, ಇವಾಗ ನಿಮ್ಗೆ ಆರೋಗ್ಯ ಸಮಸ್ಯೆ ಕೈ ಕೊಟ್ಟಿದೆ.
ಹೌದು.
ಅಂದ್ರೆ ಇವಾಗ ನಿಮ್ಮ ಆರ್ಥಿಕ ಸ್ಥಿತಿ ನಡಿಬೇಕಂದ್ರೆ ಕೆಲಸ ಮಾಡ್ಲೇಬೇಕು.
ಹೌದು.
ಅಂದ್ರೆ ಇವಾಗ ನಿಮ್ಮ ವೈಫ್ ಕೂಡ ಕೆಲಸ ಮಾಡ್ತಿದ್ದಾರೆ, ನಿಮ್ಮ ಮಗನೂ ಕೂಡ ಕೆಲಸ ಮಾಡ್ತಿದ್ದಾರೆ ಅನ್ನೋಂಥ ವಿಚಾರ ಕೂಡ ಹೇಳಿ.
ಹೌದು. ಇಲ್ಲ, ಅವನಿಲ್ಲ, ಚಿಕ್ಕದು. ಅವರು ಬೇರೆ ಇದು ಕಟ್ಟಿದ್ದಾರೆ, ಏನೋ ಕೋರ್ಸಿಗೆ ಕಟ್ಟಿದ್ದಾರೆ.
ಕೋರ್ಸ್. ಓಕೆ.
ಅಪ್ಪ ನಾನು ಈಗ ಆರೋಗ್ಯ ಎಲ್ಲ ಹಾಳಾಯ್ತಲ್ಲ, ನಿಂಗೆ ಬರ್ಡನ್ ಮಾಡಲ್ಲ, ನಂದು ನಾನು ದುಡ್ಕೊಂಡು ನಾನು ನೋಡ್ಕೊಳ್ತೀನಿ ನನ್ನ ಖರ್ಚನ್ನ. ಆಯ್ತಪ್ಪ.
ಮಿಸ್ಸಸ್
ಮಿಸ್ಸಸ್ ಇಲ್ಲೇ ಪಕ್ಕದಲ್ಲಿ, ಇಲ್ಲಿ ಗುರುಕುಲ್ ಸ್ಕೂಲ್ ಅಂತ ಇದೆ, ಬಿಲ್ಡಿಂಗ್ ಪಕ್ಕ.
ಮುಂಚೆನೆ ಹೋಗ್ತಾ ಇದ್ದಾರೆ ಅಥವಾ ನಿಮ್ಗೆ?
ಮುಂಚೆ ಬೇರೆ ಕಡೆ ಹೋಗ್ತಾ ಇದ್ರು ಅವರು.
ಓಕೆ.
ಸ್ವಲ್ಪ ಇವ್ರದ್ದು ವರ್ಕ್ ಚೆನ್ನಾಗಿದೆ, ಕೆಲವರು ಬಂದವ್ರು ಹೇಳ್ತಾರೆ ಅಲ್ಲಿ ಬನ್ನಿ ಇಲ್ಲಿ ಸೇರ್ಕೊಳ್ಳಿ ನಾವು ಅಂದರೆ. ಅಲ್ಲಿ ಸ್ವಲ್ಪ ತುಂಬ ಮ್ಯಾನೇಜ್ಮೆಂಟ್, ತುಂಬ ಒಳ್ಳೆ ಮ್ಯಾನೇಜ್ಮೆಂಟ್ ಇಲ್ಲಿ ಪಕ್ಕ 1000 ಜನ ಮೇಲೆ ಇದ್ದಾರಲ್ಲ ಅವರು ಇಲ್ಲಿ ಗುರುಕುಲಲ್ಲಿ. ಈಗ ತುಂಬ ಒಳ್ಳೆಯ ಮ್ಯಾನೇಜ್ಮೆಂಟು ಇದೆಲ್ಲ. ಸೊ ಹೆಂಡತಿ ಈಗ ನಾನೆಲ್ಲ ಆಯಿತು ಹೋಗು ಮನೆಗೆ, ಒಳ್ಳೇದನ್ಸಿದ್ರೆ ಹೋಗು. ನನಗೆ ಅಂದರೆ ಅವಳೇನು ಹೇಳ್ತಾಳೆ, ನಾವು ನಿಮ್ಮ ಹತ್ರ ಕೈ ಚಾಚೋದಿಲ್ಲ ದುಡ್ಡಿಗೆ, ಖರ್ಚು ಅವ್ರದ್ದು ಇರ್ತದೆ ಹೆಣ್ಮಗು ಅಂದಮೇಲೆ, ಹೆಣ್ಮಕ್ಳಿಗೆ ಪಾಪ ಅವ್ರ ಆಸೆ.
ಹೌದು.
ಈಗ ಸುಮಾರು ವರ್ಷ ಆಯ್ತು ನನಗೆ ಕೈ ಚಾಚೋದು, ನಾನು ಒಬ್ಬ ಫ್ರೀ ಆಗಿದ್ದೇನೆ ಈ ಕಲಾವಿದನಾಗಿ. ನಾನೊಬ್ಬ ಆರ್ಟಿಸ್ಟ್ ಆಗ್ಲಿಕ್ಕೆ ಹೊತ್ತು ದೊಡ್ಡ ಕೊಡುಗೆ ನನ್ನ ಹೆಂಡತಿ. ಪಾಪ ಅವಳು ಅವಳ ಆಸೆಯನ್ನು ಒಂಥರ ಸಮಾಧಿ ಮಾಡಿ ತನ್ನದೊಂದು ಸ್ವಾರ್ಥ ಬಿಟ್ಟು ಸಪೋರ್ಟಾಗಿ ನಿಂತಿದ್ದಾಳೆ. ಯಾವುದೇ ನಾನು ಇವತ್ತು ಕಲಾವಿದನಾಗಲಿಕ್ಕೆ ಕಾರಣ. ಇಲ್ಲಾಂದರೆ ನನ್ನ ಮೇಲೆ ಭಾರ ಬಿದ್ದರೆ ನಾನು ಏನಂತ ಮಾಡ್ಬೋದು? ನಾನು ಡಿಮಾಂಡ್ ಮಾಡೋ ಸ್ಥಿತಿಲಿ ಇರಲಿಲ್ಲ. ಇಷ್ಟೇ ಬೇಕು ಅಷ್ಟೇ ಬೇಕು. ಈಗ KGF ಇಂದಾಗಿ ನನಗೆ ಒಳ್ಳೆ ಮತ್ತೆ ತಿರ್ಗಾ ಹೋಮ್ ಆದಮೇಲೆ KGF ಒಂದು ದೊಡ್ಡ ಬ್ರೇಕು. ಸ್ವಲ್ಪ ಡಿಮಾಂಡ್ ಮಾಡ್ಬೋದು, ಆದರೆ ಕೆಲವು ಕಡೆಯಲ್ಲಿ ಅದು ವರ್ಕ್ ಆಗೋದಿಲ್ಲ. ಮತ್ತು ಫ್ರೀ ಕೂತಿರೋದ್ರೆಲ್ಲ ಮಾಡಿ ಬರುವ ಅಂತ ಕೆಲವು ಮಾಡ್ತೀವಿ, ಕಾಂಪ್ರಮೈಸ್ ಆಗ್ತೀವಿ. ಮನೇಲಿ ತೊಂದರೆ ಆಗ್ಬೋದು, ಏನು ಮಾಡೋದು? ಈ ಥರನೇ ಬಂದಿದ್ದು ನಮ್ಮ ಲೈಫು. ಅದೇ ಹೇಳಿದೆ, ಇವತ್ತು ಅವಳಿಂದ ಏನಾದರೂ ನನಗೆ ಮನೆಗೆ ಮಗನ ಫೀಸ್ ಕಟ್ಟಬೇಕು ಅರ್ಜೆಂಟು ಇಲ್ಲ ಅಂತ ಅವಳಿಗೂ ದುಡಿತಾಳೆ, ಕಟ್ತೀನಿ ಬಿಡಿ, ಟೆನ್ಷನ್ ಮಾಡ್ಕೋಬೇಡಿ, ನೆಮ್ಮದಿಯಾಗಿರಿ ನೀವು.
ನೀವೊಂದು ಹೇಳ್ತಾ ಇದ್ರಿ, ನಂದೊಂದು ಡ್ರೀಮ್ ಇದೆ, ನಾನು ಎಲ್ಲಾ ಚಿತ್ರರಂಗದಲ್ಲೂ ಕೆಲಸ ಮಾಡ್ಬೇಕು ಅನ್ನುವಂಥದ್ದು ಕೂಡ ಹೇಳ್ತಾ ಇದ್ರಿ. ಬಟ್ ಅದು ಎಲ್ಲಿ ತನಕ ಬಂತು, ಏನಾಯ್ತು ಅನ್ನೋ?
ಈಗ ನಾನಲ್ಲಿ KGF ಮಾಡ್ಬೇಕಾದ್ರೆ 2 ಕ್ಲ್ಯಾಪ್ಸ್ ಹೊಡ್ತಾಯಿದ್ರು ಡೈರೆಕ್ಟ್ರು. ಇದು ಸೀನು, ಒಂದೊಂದು ಸೀನು ಸೀನ್ ಮೇಲೆ ಡಿಪೆಂಡ್ ಆಗ್ತಾರೆ ಅವರು. ಕ್ಲ್ಯಾಪ್ಸ್ ಹೊಡೆದಾಗ ಖುಷಿ ಆಗ್ಬಿಡೋದು. ಆಮೇಲೆ ಅವರು ಹೇಳ್ತಾಯಿದ್ರು, ಏ ಇವತ್ತು ಹರೀಶ್ ಪಾರ್ಟಿ ಫುಲ್ ಖುಷಿ ಆಗಿದೆ ಇವತ್ತು, ನನ್ನ ಸೀನ್ ಒಳ್ಳೆ ಇದು ಮಾರ್ಕ್. ನಾನು ಎಲ್ಲ ಹೋಗ್ಬಿಟ್ಟಲ್ಲಪ್ಪ, ಓ ಇದು ಇನ್ನೂ ಇಷ್ಟು ಸಮಯ ಕಷ್ಟಪಟ್ಟೆ. ಪರ್ ಡೇ ತೆಲುಗು ಆ್ಯಕ್ಟರ್ಗಳು ಎಷ್ಟು ತೊಗೊಳ್ತಾರೆ ಅವ್ರ ಥರ ನಾನು ಮನೆಗೆ ಫೋನ್ ಮಾಡಿ ಹೇಳೋದು ಹೆಂಡ್ತಿಗೆಲ್ಲ, ಅಮ್ಮ ಇನ್ನೂ ಟೆನ್ಷನ್ ಇಲ್ಲ, ಇನ್ನು ನಾವು ಎಲ್ಲ ಲ್ಯಾಂಗ್ವೇಜ್ ಫಿಲ್ಮ್ ಮಾಡೋದು.
ಕನಸು ನನ್ಸಾಗ್ತಾ ಬಂತು ಅನ್ನೋ.
ಹೌದು, ಎಲ್ಲ ಲ್ಯಾಂಗ್ವೇಜ್ ಬಾ ನೋಡು, ಆಲೇ ಜಾಬ್ ಮಾಡು, ನೀನು ನನ್ನ ಜೊತೆಗೆ ಫ್ಲೈಟ್ ಹತ್ಕೊಂಡು ಶೂಟಿಂಗ್ ನಮ್ಮ ಜೊತೆ ಜೊತೆಲಿರು. ಎಲ್ಲ ಹತ್ತಿಲ್ಲ ಅವಳು, ಇನ್ನು ಎಲ್ಲೂ ಹೋಗಿಲ್ಲ, ಯಾವುದೇ ಫ್ಲೈಟ್ ಹತ್ತಿಲ್ಲ. ಕನ್ಸು ಕಾಣಿಸ್ಬಿಟ್ಟೆ. ಡೈಲಿ ಇಷ್ಟಂತ ಬರುತ್ತೆ, ನನಗೇನು ಬೇಡ, ನಂಗೆ ದುಡ್ಡು ಸ್ವಲ್ಪ ಹುಚ್ಚು ಕಮ್ಮಿ ಆಗಿದೆ, ನಿನಗೇನೇನು ಆಸೆ, ಸ್ವಂತ ಮನೆ ಅಲ್ವಾ, ಮಾಡುವ, ಏನು ಹಬ್ಬ ಅಂದರೆ 2 ವರ್ಷದಲ್ಲಿ ಮಾಡ್ಬೋದು. ಖುಷಿ ಅವಳು ಆಯಿತು.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.